ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣಗೊಳಿಸಿದ AICC ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಗೊಬ್ಬರಬಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಗೊಬ್ಬರಬಿ ಗ್ರಾಮದಲ್ಲಿ ವಿಶ್ವರತ್ನ ಮಹಾಮಾನವತಾವಾದಿ ಬೋಧಿಸತ್ವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣವನ್ನು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅನಾವರಣಗೊಳಿಸಿ ಮಾತನಾಡಿದರು.
तुम्ही किती बी लावा शक्ती आणि किती बी लढवा युक्ती, तुम्ही करार कितीही हल्ला, लई मजबूत भीमाचा किल्ला. तुम्ही किती बी लावा शक्ती आणि किती बी लढवा युक्ती, तुम्ही किती बी लावा शक्ती आणि किती बी लढवा युक्ती, तुम्ही करार कितीही हल्ला, लई मजबूत भीमाचा किल्ला. तुम्ही करार कितीही हल्ला, लई मजबूत भीमाचा किल्ला. तीळ तीळ ते आटवून, तीळ तीळ ते आटवून.
Kant Chikhale अठारह जनवरी उन्नीस सौ बावन में लिखे पत्र में खुद लिखा था, मुझे हराने में ए एस डांगे, ತಿಳ್ಕೊಳ್ಳಿ, ಎ ಎಸ್ ಎಸ್ ಎ ಡಾಂಗೆ और सावरकर का हाथ था. ನನಗೆ ಸೋಲ್ಸ ಸೋಲಿಸ್ರಲ್ಲಿ ಕೈವಾಡ ಯಾರ್ದಿತ್ತು ಅಂದ್ರೆ ಎಸ್ ಎ ಡಾಂಗೆ ಕಮ್ಯುನಿಸ್ಟ್ ಪಾರ್ಟಿದು, ಆಮೇಲೆ ಸಾವರ್ಕರ್ ಕೈ ಇತ್ತು. ಯಾಕಂದ್ರೆ ಡಬಲ್ ಮೆಂಬರ್ ಕಾನ್ಸ್ಟಿಟ್ಯೂನ್ಸಿ ಆವಾಗ ಇತ್ತು. ಆ ಡಬಲ್ ಮೆಂಬರ್ ಕಾನ್ಸ್ಟಿಟ್ಯೂನ್ಸಿದಾಗ ಏನಿತ್ತು, ಶೆಡ್ಯೂಲ್ಡ್ ಕಾಸ್ಟ್ ಜನರಿಗೆ ಉಮೇದ್ವಾರ್ಗೆ ಹೆಚ್ಚಿನ ವೋಟ್ ಬಂದ್ರೆ ಅವರು ಜನರಲ್ ಅಂತ ಹೇಳಿ ಡಿಕ್ಲೇರ್ ಮಾಡ್ತಿದ್ರು. ಯಾರಿಗೆ ಅತ್ಯಂತ ಕಮ್ಮಿ ಓಟಿ ಬಂದ್ರು ಕೂಡ ಅವ ಶೆಡ್ಯೂಲ್ ಕಾಸ್ಟ್ ಕೋಟಾದಲ್ಲಿ ಆರಿಸಿ ಬರ್ತಿದ್ದ. ಹೀಗಾಗಿ ಅವರಿಗೆ ಏನ್ ಚಿಂತೆ ಅಂದ್ರೆ ಎಸ್ ಎ ಡಾಂಗೆ ಸೋಲ್ತಾನೆ, ಅದಕ್ಕಾಗಿ ಏನ್ ಮಾಡ್ಬೇಕು ಅಂತ ಹೇಳಿ ಅವರು ಅಂಬೇಡ್ಕರ್ಗೆ ಹೋಗ್ತಕ್ಕಂಥ ವೋಟ್ಗಳನ್ನ ಒಡೆದು ಸಾವರ್ಕರ್ ಮತ್ತು ಡಾಂಗೆ ಅವರು ಬೇರೆ ಕಡೆ ಕೊಡ್ತಕ್ಕಂಥದ್ದು ಮಾಡಿದ್ರು, ಡಾಂಗೆಗೆ ಕೊಡಿಸ್ತಕ್ಕಂಥದ್ದು. ದೋಸ್ತಿ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲಯನ್ಸ್ ಪಾರ್ಟಿಯಿಂದ ನಿಂತಿದ್ರು. ಕಮ್ಯುನಿಸ್ಟ್, ಸೋಷಲಿಸ್ಟ್ ಇವೆಲ್ಲ ಪಾರ್ಟಿಗಳು ಸೇರಿ ಇದು ಅಲಯನ್ಸ್ ಮಾಡ್ಕೊಂಡು ನಿಂತಿದ್ರು. ಆವಾಗ ಇದು ಸ್ವತಃ ಬಾಬಾ ಸಾಹೇಬ್ ಪತ್ರ ಬರೆದಿದ್ದು ಕಮಲಾಕಾಂತ್ ಚಿತ್ರೆಗೆ, ನೋಡಿ ನನಗೆ ಸೋಲಿಸಿದವ್ರು ಯಾರೂ ಇಲ್ಲ, ನನಗೆ ಸೋಲಿಸಿದವರು ಎಸ್ ಎ ಡಾಂಗೆ, ಸಾವರ್ಕರ್ ಅಂತ ಹೇಳಿ ಪತ್ರ ಬರೆದಿದ್ದಾರೆ. ಆ ಪತ್ರನ ನೀವು ಓದ್ಕೊಳ್ಳಿ, ನಾ ಎಲ್ಲ ಕಡೆ ಕೊಟ್ಟಿದ್ದೆ. ಬಂಧುಗಳೇ, ಇನ್ನೊಂದು ಕೊನೆ, ಯಾಕೆ ನೀವೇ ಕೇಳ್ತೀರಿ ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಕೆಲಸ ಮಾಡಲ್ಲ? ಹೌದು, ಕೆಲವು ತಪ್ಪು ಆಗ್ತವೆ, ಕೆಲವು ಒಂದಾಗಿ ಕೆಲಸ ಮಾಡ್ತೇವೆ, ಕೆಲವು ಒಪ್ಪೋದಿಲ್ಲ ಒಂದೇ ಪಾರ್ಟಿಯಲ್ಲಿದ್ರೆ. ಇವೆಲ್ಲ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಸಂವಿಧಾನ ಚಾಹೆ ಕಿತ್ನಾ ಭಿ ಅಚ್ಚಾ ಹೋ, ಸಂವಿಧಾನ ಎಷ್ಟೇ ಒಳ್ಳೇದಾಗಿರ್ಲಿ, ಯದಿ ಸಂವಿಧಾನ ಕೋ ಮಾನ್ನೆ ವಾಲೆ ಲೋಗ್ ಖರಾಬ್ ನಿಕಲೆ ತೋ ನಿಶ್ಚಿತ ರೂಪ್ ಸೆ ಸಂವಿಧಾನ ಖರಾಬ್ ಸಿದ್ಧ ಹೋತಾ ಹೈ. ಸಂವಿಧಾನ ಎಷ್ಟೇ ಒಳ್ಳೇದಿದ್ರು ಕೂಡ ಅದಕ್ಕೆ ನಡೆಸ್ಕೊಂಡು ಹೋಗ್ತಕ್ಕಂಥ ಜನ ಒಳ್ಳೆಯವರು ಇರ್ಲಿಲ್ಲ ಅಂತಂದ್ರೆ ಸಂವಿಧಾನ ಕೆಡ್ತದೆ. ಆಯ್ತು, ಬೇರೆ ಕಡೆ ಸಂವಿಧಾನ ಎಷ್ಟೇ ಅದರಲ್ಲಿ ತಪ್ಪುಗಳಿದ್ರು ಕೂಡ ನಡೆಸ್ತಕ್ಕಂಥ ವ್ಯಕ್ತಿ ಒಳ್ಳೆಯವನಿದ್ರೆ ಅದು ಒಂದ್ಸಾಲಿ ಚೆನ್ನಾಗಾಗ್ತದೆ. ಆದ್ರೆ ಇಲ್ಲಿ ಸಂವಿಧಾನ ಒಳ್ಳೇದಿದೆ, ಆದ್ರೆ ಕೆಟ್ಟ ಜನರ ಕೈಯಲ್ಲಿ ಸಿಕ್ಕಾಗ ಕೆಟ್ಟದಾಗ್ತದೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಪನ್ಲಿ ಇದು ಸಂವಿಧಾನವನ್ನ ಅರ್ಪಿತ ಮಾಡುವಾಗ ಪಾರ್ಲಿಮೆಂಟ್ನಲ್ಲಿ ಹೇಳಿದ್ರು. ಇದು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದಕ್ಕಾಗಿ ಇವತ್ತು ಇವತ್ತು ನಮ್ಮ ಜೊತೆಯಲ್ಲಿ ರಾಹುಲ್ ಗಾಂಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳ್ತಕ್ಕಂಥದ್ದು ಮತ್ತು ಅವರೊಂದು ಸ್ಲೋಗನ್ನು ತೆಗೆದರು. ಏನು, ಈ ಒಂದು ಲಡಾಯಿ ನಾವು ಮಾಡ್ಬೇಕು ದೇಶದಲ್ಲಿ ಅಂದ್ರೆ ನಾವೆಲ್ಲರೂ ಸೇರಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಇದನ್ನ ಪ್ರಾರಂಭ ಮಾಡಿದ್ದು. ಇಷ್ಟೊಂದು ಹತ್ರ ನಾವು ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತೆಗೆದುಕೊಂಡು ಹೋಗಿದ್ದೇವೆ. ಈಗೆಲ್ಲರೂ ಶುರು ಮಾಡಿದ್ದಾರೆ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾವೊಬ್ಬರೇ ಹೇಳೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಈಗ ವೋಟಿಂಗ್ಗೋಸ್ಕರ ಎಲ್ಲರೂ ಹೇಳತ್ತಾರೆ. ಈ ಬಿಜೆಪಿ, ನಿಮ್ಮ ಆರ್ ಎಸ್ ಎಸ್ನವರು, ಜನಸಂಘದವರು ಬಾಬಾ ಸಾಹೇಬ್ರ ಹೆಸರೇ ತಗೊಳ್ತಿದ್ದಿಲ್ಲ. ಅವ್ರ ಫೋಟೋ ಇಡೋದಂತೂ ಬಿಡಿ, ಅವ್ರ ಹೆಸರು ತೊಳೆದು ಫೋಟೋ ಈಗ ಈಗ ಇಡ ಇಡಕ್ಕೆ ಶುರು ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಅವ್ರ ಫೋಟೋನೂ ಇಡ್ತಿದ್ದಿಲ್ಲ, ಅಂಬೇಡ್ಕರ್ ಹೆಸರನ್ನು ತೊಗೊಳ್ತಿದ್ದಿಲ್ಲ. ಆದ್ರೆ ಅವರಿಂದ ನೀವು ಹುಷಾರಿರ್ಬೇಕು. ಯಾಕೆ ಹುಷಾರಿರ್ಬೇಕು ಅಂತಂದ್ರೆ ಹಳ್ಳಿ ಹಳ್ಳಿಗೆ ಪುನಃ ಮನುನ ವಿಚಾರಗಳು, ಮನುಸ್ಮೃತಿ ನಮ್ಮ ಸಂವಿಧಾನ ಇದೆ ಅಂತ ಹೇಳಿ ತಗೊಂಡು ಅವರು ಓಡಾಡ್ತಾ ಇದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇದು ಸರ್ವಶ್ರೇಷ್ಠ ಇದೆ ಅಂತ ಹೇಳಿ ತಿಳಿಸ್ತಕ್ಕಂಥದ್ದು ನಿಮ್ ಕೆಲಸ. ಈ ಸಂವಿಧಾನ ಮುಳುಗಿದ್ರೆ ನೀವು ಮುಳುಗ್ತೀರಿ. ಇಡೀ ದೇಶದ ಜನರಿಗೆ ಹೇಳ್ತಾ ಇದ್ದೀನಿ, ಇದು ಬರೀ ಎಸ್ ಸಿ ಎಸ್ ಟಿಗೆ, ಎಸ್ ಸಿ ಎಸ್ ಟಿಗೇನೋ ಸ್ವಲ್ಪ ರಿಸರ್ವೇಶನ್ ಇದೆ, ಒಂದ್ ಮೂರ್ನಾಲ್ಕು ನಾ ಹೇಳಿದೆ. ಆದ್ರೆ ಎಲ್ಲರಿಗೆ ಹಕ್ಕುಗಳು ಇವತ್ತು ಸಿಕ್ಕಿದ್ದು, ಬುನಿಯಾದಿ ಹಕ್ಕುಗಳು ಇರ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ, ಮಕ್ಕಳಿಗೆ, ರೈತರಿಗೆ, ಬಡವರಿಗೆ, ಎಲ್ಲರಿಗೂ ಇದೆ. ಅದರ ಸಂವಿಧಾನ ಇವತ್ತು ಅದಕ್ಕೆ ಕೆಟ್ಟ ಹೆಸರು ತಂದು ತೆಗಿತಕ್ಕಂಥ ಪ್ರಯತ್ನ ಮಾಡಿದ್ರೆ ದೇಶಕ್ಕೂ ತೊಂದರೆ, ನಮಗೂ ಕೂಡ ತೊಂದರೆ. ಈ ಮಾತನ್ನ ನಿಮ್ಗೆಲ್ಲರಿಗೂ ಹೇಳಿ ನಾನು ಒಂದೇ ಒಂದು ಹೇಳ್ತೀನಿ, ಸಂವಿಧಾನ ಉಳಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತಿಗೆ ಮನ್ನಣೆ ಕೊಟ್ಟು ಈ ದೇಶದಲ್ಲಿ ಅವರ ತತ್ವನ್ನ ಸಾರಬೇಕು ಅಂತ ಹೇಳಿ ನಿಮಗೆ ಕೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೆ ವಂದಿಸ್ತೇನೆ. ಬೋಲೋ ಭೀಮ ಭಗವಾನ್ ಕಿ.
ಜೈ.
ಸ್ವಲ್ಪ ಜೋರಾಗಿ ಆ ಕಡೆ ಸಪ್ಪಗೆ ಏನು ಊಟ ಹಾಕಿಲ್ಲ ನಮ್ಮ. ಬೋಲೋ ಭೀಮ ಭಗವಾನ್ ಕಿ ಜೈ ಭೀಮ್,
ಜೈ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಜೈ ಭೀಮ್, ಜೈ ಭೀಮ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ನಿಮ್ಮೆಲ್ಲರಿಗೆ ಧನ್ಯವಾದಗಳು. ತಾಯಿಂದರಿಗೆ, ಯುವಕರಿಗೆ, ರೈತರಿಗೆ ನನ್ನ ವಂದನೆಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೆ ನಮಸ್ಕಾರ.
ಸಮಾರಂಭದ ಉದ್ಘಾಟಕರು.